ನಿನ್ನ ಸಲುವಾಗಿ ಎರಡು ದಿವಸ ಆತ ಊಟ ಸೇರ್ವಾತ, ಫೋನ್ ರೆಕಾರ್ಡಿಂಗ್ ಇಟ್ಟು ಆಟ ಆಡ್ತಿ. ನಾ ಕೇಳಾಕ ಏನು ಕೇಳಿದ್ ನಿನ್ನ? ನೋಡಾಕ ಚಂದ ಇದೆ, ನಾನು ನಿನ್ನ ಲವ್ ಮಾಡತ್ತನು, ಪ್ರೀತಿ ಮಾಡತ್ ಕೇಳಿದ್ ನಾನು ನಿನ್ನ. ನಿಮ್ಮ ಮಾವನ ಮುಂದೆ ಕರ್ಕೊಂಡು ಹೋಗಿ ನಿಮ್ಮ ಮಾವನ ಕಾಲು ಬೀಳಕಸ್ತಿ ನನ್ನ. ನಿನ್ನ ಬಿಟ್ರ ಅಲ್ಲ ಅಲ್ಲ. ಮಂದಿ ಮುಂದೆ ನಿನ್ನ ಗಂಡನ ಮುಂದೆ ಚಲೋ ನಾಟಕ ಮಾಡಿ ಎಲ್ಲಾರ ಜೋಡಿ ಚಲೋ ಇದ್ದಂಗೆ ಮಾಡಿ ಒಂದಿಲ್ಲದ ಒಂದ್ ದಿನ ನಿನ್ನ ಮನಸ್ಸು ಒಲಿಸ್ಲಿಲ್ಲ ಅಂದ್ರ
ಈ ಹುಡುಗರು ಎಲ್ಲಿ ತಂದು ಹೋಗುದು ನೋಡು, ದಾಂಡಿಗಾರ ಹೆಚ್ಚಿಡ್ಬೇಕಲ್ಲ. ಏ ತಂಗಿ ಲಕ್ಷ್ಮಿ, ಏ ನೀರು ತುಂಬ ನೀರು.
ಹಾ ರೀ ಮಾವರ. ಹಾ ರೀ, ತಗೊಂಬಂದೆ ತೋರಿ.
ಏನು ಮಾಡ್ತೀವ?
ಏನಿಲ್ರಿ, ಅಡಿಗೆ ಮಾಡಕತ್ತಿದ್ದೆ ನೋಡ್ರಿ.
ಹಾಂ
ಮಾವರ, ಅಡಿಗೆ ಆಗೈತ್ರಿ, ಊಟ ಮಾಡಿದ್ರೆ ಬರ್ರಿ.
ಆಗೈತಿವ, ಬರ್ತ ನಡಿ.
ಹಾ ಬರ್ರಿ.
ಏ ತಂಗಿ ಬಾಯ್.
ಹಾ ರೀ ಮಾವರ, ಹೇಳ್ರಿ.
ಈಗೇನು ಊಟ ಬೇಡ, ಇನ್ನೊಂದು ಅರ್ಧ ತಾಸು ಬಿಟ್ಟು ಮಾಡ್ತಾನ ಊಟ. ಹಸು ಇಲ್ವ ಈಗ?
ಏನಾತ್ರಿ ಟೆನ್ಷನ್ದಾಗದಿರ್ಲ?
ಏನು ಟೆನ್ಷನ್ ಇಲ್ಲ, ಇಲ್ಲಿ ಮೊನ್ನೆದ ಟೆನ್ಷನ್ ಇಲ್ಲ ಇವು, ಮತ್ತೆ ಯಾವ ಟೆನ್ಷನ್? ಹಡ್ಸಿ ಮಗ ಏನು ಅನ್ನತ್ತಿದ್ದವ ಮತ್ತೆ?
ಏನಂತಾನ್ರಿ, ತಂದೆ ತಾ ಮ್ಯಾಲ್ ಗುಟ್ಕೋತಾನ.
ಹ್ಞೂ
ಒಟ್ಟ ನನ್ ಮಾತಿನ ಮೇಲೆ ನಂಬಿಕೆ ಇಲ್ಲ. ಈ ಕಣ್ಣಾರ ನೋಡಿದಲ್ರಿ, ಈಗಾರ ತಿಳ್ಕೊತಾನೇನ.
ಈಗ ನಂಬಿಕೆ ಬತ್ತಲ್ಲ
ನಂಬಿಕೆ ಬಂದಿದ್ ಕರೆ, ಆದ್ರೆ ಒಲವ್ ಹೆಚ್ಚ ಆ ಕಡೆನೇ ಐತ್ರಿ. ಎಷ್ಟ್ ಹೇಳಿದ್ರು ಅಷ್ಟೇ ಇವ್ರಿಗಿಂತಿ.
ಅಂದ್ರೆ
ಒಟ್ಟ ಸುಧಾರ್ಸಂಗಿಲ್ಲ. ಏ ಈಗ ಆಗಿದ್ದ ಹೋಗೈತಿ, ನೀ ಅವನ ಮೇಲೆ ಮತ್ತೆ ತಪ್ಪು ಹೊರ್ಸ್ಬೇಡ ಅಂತ ನನಗ ಮತ್ತು ಮಾತಾಡ್ತಾರೆ ಅವ್ರು.
ನೀವು ಒಟ್ಟ ಟೆನ್ಷನ್ ತಗೋಕ್ ಹೋಗ್ಬೇಡ. ಎಂಥ ಬೇಕಾದಂಥ ಕಠಿಣ ಪರಿಶ್ರಮ ಬಂದ್ರೂ ನೀವು ಒಟ್ಟ ಅಂಜಾಕ ಹೋಗ್ಬೇಡ. ನಿನ್ನ ಮಾವ್ರ ಬಿಟ್ಟ ಸತ್ರ
ಅಯ್ಯೋ ಮಾವಾರ, ಹಂಗೆಲ್ಲ ಮಾತಾಡ್ಬೇಡ್ರಿ.
ಮತ್ತು ಮನುಷ್ಯ ಹುಟ್ಟೈತಿ ಅಂದ್ರೆ ಸಾಯೋದಿಲ್ಲ ಇವ, ಅದನ್ನ ಉಳ್ಯಾಕೆ ಬಂದೈತಿ. ನನ್ನ ಜೀವನ ಎಲ್ಲಿ ಮಠ ಇರ್ತಾನೆ ಅಲ್ಲಿ ಮಠ ನಿನ್ನ ರಕ್ಷಣೆ ನಾ ಮಾಡ್ತೇನೆ. ಯಾಕಂದ್ರೆ ನಿನ್ನ ಗಂಡ ಅವ ಭಾಳ ಮಂದಿನ ನಂಬ್ತಾನೆ, ಅವ ನಂಬಿ ಕೆಡ್ತಾನವ.
ಮಾವಾರ, ನಾ ಯಾವ ಜನ್ಮದಾಗ ಏನ್ ಪುಣ್ಯ ಮಾಡ್ಯಾನೋ ಗೊತ್ತಿಲ್ರಿ, ಈ ಜನ್ಮದಾಗ ಈ ಮನೆ ಸಸಿ ಆಗೇನಿ. ನಿಮ್ಮಂತ ಮಾವ ಸಿಗ್ತಾರಂತ ನನ್ ಕನಸ್ ಮನಸ್ನಾಗ ಅನ್ಕೊಂಡಿರ್ಲಿಲ್ರಿ ನಾನು.
ನಾನು ಸಸಿ ಅಲ್ಲಿವ ನಿನ್ನ ಮಗಳ ಮಗನೇ, ಮಗಳೇ ನನಗೆ ಸಸಿ ಸಸಿ ಅಲ್ಲಿವ ನೀ, ಸಸಿ ಅಲ್ಲ, ಸಸಿ ಅತ್ ನಿನ್ನ ಭಾವನೆನ ಬರಬಾರ್ದು. ಒಟ್ಟ ಒಟ್ಟ ಸಸಿ ಅತ್ ಭಾವನೆ ಬರಬಾರ್ದು ಯಾವತ್ತು. ಹ್ಞೂ ನಾನು ನಿನ್ನ ಅಪ್ಪ, ಹ್ಞೂ ಯಾವತ್ತು ನಿನ್ನ ಕಾಪಾಡೋ ಅಪ್ಪ ಅಂತ ತಿಳ್ಕೊಂಬಿಡ್ನಿ ಸಾಕು. ಹಾಂ ಆಯಿತು, ಅವಾಗ ಒಟ್ಟು ಬುದ್ಧಿ ಹೇಳೋದು ಬಾ, ಅವ್ರ ಜೋಡಿ ಇವ್ರ ಜೋಡಿ ಕೂಡ್ಬಾರ್ದು ಹೇಳವಂಗ.
ನಾ ಎಲ್ಲಾ ಹೇಳ್ತೀನ್ರಿ, ಆರ್ ನನ್ ಮಾತ್ ಹೆಚ್ಚಾನಚ್ ಕೇಳಂಗಿಲ್ರಿ. ನಿಮ್ ಮಾತ ಕೇಳ್ತಾ ನೀವ ಹೇಳ್ಬೇಕು ಎಷ್ಟಾದ್ರು ಅವ್ರಿಗೆ.
ಏನು ಮಾಡೋದು, ಹೊಲಸು ಮಂದಿ ದೋಸ್ತಿ ಮಾಡ್ರಿ ಏನಾಕೈತಿ ಗೊತ್ತೈತೇನೆ? ಈಗ ಆಕಳ ಕರ ಎಮ್ಮಿ ಕರದ ಗುಡಿ ಕೂಡಿ ಅದು ಹೊಲಸು ತಿನ್ನಾಕ ಕಲ್ಕೋತೈತಿ. ಎಷ್ಟು ಸಂಸ್ಕಾರ ಕೊಟ್ಟು ಏನು ಮಾಡಕಿನಿ? ದೋಸ್ತಿ ಸರಿ ಇರ್ಲಿಕ್ಕ ಹಿಂಗಾಕೈತಿ. ಅದ ಅರ್ಬುದ್ಧಿ ಐತಿ ಒಂದು ಸ್ವಲ್ಪ ಮೊದಲಿಂದ ಹಂಗೆ ಮಾಡ್ಕೊತ ಬಂದೈತಿ. ಮತ್ತು ನೀ ಅಟ್ ನಾ ಎಟ್ ಹೇಳಿ ಸುಧಾರಿಸೋದು ಅದನ್ನ ನಿನ್ನ ತೆಗೆದು ಬರ್ತೈತಿ ಹಂಗೆ.
ಇಲ್ರಿ
ಮತ್ತೆ ಹೋಗಿ ನೀ ಊಟ ಮಾಡಿದಿಲ್ಲ, ನೀ ಹೋಗಿ ಮಾಡು.
ಇಲ್ರಿ ಮಾಡ್ಬೇಕು. ನೀವೊಂದ್ ಸ್ವಲ್ಪ ನಾ ಹಚ್ಕೊಂಡ್ ಬರ್ತೀನಿ ಒಂದ್ ಸ್ವಲ್ಪ.
ಬ್ಯಾಡ, ಏ ಬ್ಯಾಡ ಬೇಡ, ಈಗ ನನಗೆ ಪಿತ್ತ ಆದಂಗೆ ಐತಿ ಸ್ವಲ್ಪ ಗುಳಿಗೆ ತೊಗೊಂಡನಿದೆ ನಾನು ನಾನು ಸ್ವಲ್ಪ ಆರಾಮ ಮಾಡ್ಕೊಂಡು ನೀವು ಹೋಗವು.
ಅವ್ರು ಬಂದ್ರ ದವಾಖಾನಿ ಮಟ್ಟ ಹೋಗ್ಬರೋಣಂತ್ರಿ.
ಯಾಕೆವ
ಅದ ಪಿತ್ತ ಆಗೈತಂದ್ರಲ್ರಿ.
ಬಿಡವ, ಅದಕ್ಕೇನಾಕೈತಿ, ಹೋಗ ಹುಚ್ಚವ ನೀನ.
ಅಯ್ಯ ಮಾವಾರ, ಹಂಗ ಬಿಡಾಕ ಆಗಂಗಿಲ್ರಿ. ಸ್ವಲ್ಪ
ಇಲ್ಲ ಅದ ಟೈಮ್ ಸರಿ ಊಟ ಹೊತ್ತು ಮಾಡ್ಲಾರ್ಕ ಹಂಗೆ ಆಕೈತಿ ಹೋಗವ ನೀನ. ಎಲ್ಲಿದೆ ಏನಾಕೈತಿ, ಬ್ಯಾಡ ಬೇಡ, ಹಿಂದಿಡಿಸ್ತೇತನ ನಾ ಹೇಳ್ತೇನೆ ಅವ ನಿನಗೆ.
ಒಂದ್ ಎರಡ್ ರೊಟ್ಟಿ ಹಚ್ಕೊಂಡ್ ಬರ್ತೀನಲ್ರಿ.
ಹಾಂ ಹೋಗ್ನಿ, ನೀವು ಹೋಗಿ ಊಟ ಮಾಡೋದು, ಲೇಟ್ ಮಾಡ್ಬೇಡ.
ಹಾ ರೀ ಮಾವ.
ಇಂಥ ಸೊಸೆ ಸಿಗ್ಬೇಕಾದ್ರೆ ನಾನು ಪುಣ್ಯ ಮಾಡಿದ್ದೇನೆ. ಇರಲಿ, ಏನೋ ಹಿಂದೆ ಮಾಡಿದ ಪುಣ್ಯ ಐತಿ. ಈಗಿನ ಕಾಲದಾಗ ಸೊಸೆಯಾರು ಸಿಗೋದ, ಚಲೋ ಸೊಸೆಯಾರು ಸಿಗೋದು ಅಷ್ಟು ಕಠಿಣ ಐತಿ. ನನ್ನ ಮಗಳಿದ್ದಂಗೆ ಅದಾಳ.
ಏ ಮುತ್ತು, ಏನೋಪ್ಪ ನೋಡ್ರು ಮಾತಾಡ್ಸ್ದ ಹೊಂಡದೆ. ಏ ಮುತ್ತು ಹಿಂಗ್ಯಾಕೋ? ಏ ಮಾರಾಯ, ಅಲ್ಲೋ ಮಾತಾಡ್ಸತ್ನ, ಮಾತಾಡ್ಸಕ್ಕೇನು ಹೇಳು?
ಅಲ್ಲೋ ಮರ, ಏನಂತೇಳಿ ಮಾತಾಡ್ಲಿ ನಿನ್ ಜೋಡ?
ಏ ದೋಸ್ತ, ನಾ ಅವತ್ತ ತಪ್ಪಾಗೈತೆ ಅಂತ ಒಪ್ಕೊಂಡನ. ಆಕೆ ನನ್ನ ತಂಗಿಕಿತನು ಹೆಚ್ಚತ್ ಹೇಳಿದ ನಿನ್ನ ಹೇತೆ. ಅವತ್ತ ಕಾಲು ಬಿದ್ದು ಎಲ್ಲ ಬಗೆಹರಿಸೋಯ್ತ್ಲೋ ದೋಸ್ತ. ನಿನ್ನ ದೋಸ್ತಿ ಒಟ್ಟ ಬಿಡಾಕ ಆಗೋಲ್ಲ ನನಗ.
ಆದ್ರೂ ಮರ, ನಾನು ನಿನ್ ಜೋಡಿ ಮಾತಾಡಕ್ ನನಗ ಒಂಥರ ನಾಚಿಕೆ ಬರ ಆಯ್ತು.
ನನಗೂ ನಾಚಿಗೆ ಬಂದೈತಿ ದೋಸ್ತ. ಅದ್ರ ಬದಲ ನಾ ತಪ್ಪು ಮಾಡಬಾರ್ದಾಗಿತ್ತ, ಮಾಡಿದನೆ. ಈಗ ಹೆಂಗ ಏನಪ್ಪ, ನಾವು ಮೊದಲು ಹೆಂಗಿದ್ದು ಹಂಗೆ ಇರ್ನೋ ಬ್ಯಾಡೋ?
ಅಲ್ಲೋ ಮರಯ, ನಾನು ನಿನ್ನ ದೋಸ್ತ ತಿಳಿ ಅಲ್ಲ, ನಾನು ನಿನಗ ಸ್ವಂತ ಅಣ್ಣ ಅಂತೇಳಿ ತಿಳ್ಕೊಂಡಿನ್ಯ. ಆದ್ರ ನೀನ ಹಿಂಗೆ ಮಾಡಿದಿಲ್ಲ, ನನಗೆ ಭಾಳ ಬೇ ಭಾಳ ಮನಸ್ಸಿಗೆ ನೋವಾತು ಅಣ್ಣ.
ನಾ ತಪ್ಪು ಮಾಡಿದಕ್ಕೆ ನನಗೂ ರಗಡ್ ಮನುಷ್ಯಗೆ ನೋವು ಆಗೈತೆ. ಅದು ಏನೋ ಒಂದು ಕೆಟ್ಟ ದೋಸ, ಕೆಟ್ಟ ಬುದ್ಧಿ ಅದು ಆಗಿ ಹೋಗೈತೆ. ಈಗ ನೋಡಪ್ಪ, ನಿನ್ನ ದೋಸ್ತಿ ಬಿಟ್ಟು ಒಟ್ಟೆ ಇರಾಕಾವಲ್ ನನಗೆ.
ಹೆಂಗೆ ದೋಸ್ತಿ ಮಾಡ್ಲಿ ಅಣ್ಣ? ಹಾಂ, ನೀ ಏನು ಹಂಗೆ ಮಾಡಿದಿಲ್ಲ, ಒಟ್ಟ ನನ್ನ ಮನಸ್ಸೇ ನೋವಾಗಿಬಿಟ್ಟೈತೆ ನನಗೆ ನಿನ್ನ ಮ್ಯಾಲ.
ಈಗ ಮುತ್ತು ಹೊಳ್ಯಾಳಿ ಹೇಳೋ ಇಲ್ಲಿ ಅರ್ಥ ಇರಂಗಿಲ್ಲ. ನಿನ್ನ ಹೆಂಡತಿ ನಮ್ಮ ತಂಗಿ ಅಂತ ಹೇಳಿ ನಾ ಒಪ್ಕೊಂಡನ. ನಾ ಆಕಿಗೆ ಅಣ್ಣನಕ್ಕಿಂತನೂ ಹೆಚ್ಚ.
ಆದ್ರ ಈ ಮಾತನ್ನ ಹೆಂಗೆ ನಂಬಲಿ ಅಣ್ಣ?
ಏ ಅಣ್ಣ, ಯಾ ದೇವ್ರ ಮ್ಯಾಗ ಹಾನಿ ಮಾಡಿ ಹೇಳ ಹೇಳ ನಿನ್ ನಂಬ್ಸಾಕ ಯಾ ದೇವ್ರ ಮ್ಯಾಗ ಹಾನಿ ಮಾಡ್ಲಿ?
ಇನ್ನೊಮ್ಮೆ ಇಂಥ ತಪ್ಪು ಮಾಡಂಗಿಲ್ಲ ಅನ್ನೋದು ಯಾವ ಗ್ಯಾರಂಟಿ ಮೇಲೆ ಹೇಳಿನ?
ಏ ಅಣ್ಣ, ನನಗೆ ಅದ ಬುದ್ಧಿ ಬಂದೈತೋ, ಈ ತಪ್ಪಲ್ಲ ಆಕೈ ಹೊಳ್ಳಿ ನೋಡಂಗಿಲ್ಲ ನಾ. ಈಗ ನಿನ್ ಹೆಂಡತಿ ಸ್ವತಃ ನನ್ನ ಕಾಸು ತಂಗಿದ್ದಂಗ.
ಆತ ಏನೋ
ಆದ್ರೆ ನೀ ಒಟ್ಟ ಮಾತಾಡೋದು ಬಿಡ್ಬಾರ್ದು ನನ್ನ ಜೋಡಿ, ನನಗೆ ತಡ್ಕೊಳಕ್ ಆಗುಲ್ಲ.
ಆತೊಳ ನಾ ಇರ್ಲಿ ಬಿಡ ಸುಮ್ಮ, ಅದನ್ನ ಭಾಳ ಒಟ್ಟು ಇನ್ನೊಮ್ಮೆ ಅದನ್ನ ವಿಚಾರ ನೆನಪು ತೆಗಿಬೇಡ ಸುಳ.
ಹ್ಮ್
ಏನೋ ಒಂದು ಕೆಟ್ಟ ಗಳಿಗೆ ಅದನ್ನ ಒಟ್ಟ ನೀನು ಮರ್ತು ಬಿಡು, ನಾನು ಮರ್ತು ಬಿಡ್ತೇನೆ ಸುಳ.
ನಿನ್ನ ಹೆಂಡತಿ ನನ್ನ ಸ್ವತಃ ತಂಗಿ ಅಂತ ತಿಳ್ಕೊಂಡನು ಮುತ್ತು.
ಆಯ್ತು ಗೋಣ್, ಇನ್ನು ಒಟ್ಟ ನನ್ನ ಮನೆ ವಿಷಯಕ್ಕೆ ನೀ ಕೆಟ್ಟತನ ಮಾಡಬೇಡ, ನಿನ್ನ ಮನೆ ವಿಷಯಕ್ಕೆ ನಾ ಕೆಟ್ಟತನ ಮಾಡೋದು ಬೇಡ. ಯಾಕಂದ್ರೆ ನಾವು ದೋಸ್ತಿ ಒಳಗೆ ಚಂದಂಗಿರೋನು. ಹಾಂ ಆಯಿತು. ಅಲ್ಲಿ ಅಪ್ಪ ನಮ್ಮಪ್ಪ ಏನು ಮಾಡ್ಯಾನು, ಒಂದು ಏಳೆಂಟು ಚೀಲ ಲಾಗೋಡ್ ತಂದಿಟ್ಟಾನ, ಹೊಲಕ್ಕೆ ಲಾಗೋಡ್ ಹೋಗಿದೈತಿ.
ಹ್ಮ್
ನಾನು ನಡಿತೇನಣ್ಣ, ಮತ್ತೆ ಅಪ್ಪ ಅದು ನೋಡಿದಂದ್ರ ಮತ್ತೆ ಬಳಕಾಟ್ ಬೈತಾನ, ಮೊದ್ಲ ಸಿಟ್ಟು ತಾನೀಗ.
ಹ್ಮ್
ಆಯ್ತಣ್ಣ ಹೋಗಿರ್ತೇನೆ ತಗೋ, ಒಟ್ಟು ಚಂದಂಗಿರೋನು ತಗೋ, ಒಟ್ಟು ಅದನ್ನ ಇದನ್ನ ಮಾಡೋದು ಬೇಡ.
ಆಯ್ತು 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 ಮುತ್ತು, ಹೋಗ ಮತ್ತ ಸಂಜೆಕ್ ಬಾ, ಅಲ್ಲಿ ನಮ್ಮ ಕಾಯಂ ಜಾಗ ಕೂಡುನು.
ಹಾಂ ಏ ಹೋಗುಣ್ಲ.
ಹಾ ಮತ್ತು ಮರಿಬೇಡಪ್ಪ ನಾನು.
ಹಾಂ ಆಯ್ತು, ನಾ ಬರ್ಲೇನ? ಇಲ್ಲ ಇಲ್ಲ.
ಹೋಗ ಹೋಗ ಹೋಗ, ನಿನ್ನ ಹೆಂಡತಿನ ಬಿಟ್ರ ಅಲ್ಲ ಅಲ್ಲ ನಾಟಕ ಮಾಡ್ತಾನ ರಗಡ. ನಿನ್ನ ಜೋಡೆ ಚಲೋ ಇರ್ತನು, ನಿಮ್ಮ ಅಪ್ಪನ ಜೋಡೆ ನಿನಕಿಂತ ಹೆಚ್ಚು ಚಲೋ ಇರ್ತನು. ಕಾಕ ನೀನ ದೊಡ್ಡವ ಅಂತ ಹೇಳಿ ಒಂದು ಹಗಲೆಲ್ಲ ಕಾಲು ಬಿದ್ನಿ ಅಂದ್ರೆ ಅವಂದು ಮನಸ್ಸು ಒಪ್ತೈತೆ. ನಿಮಗೆ ಎಲ್ಲರಿಗೂ ಮಣ್ಣು ತಿನ್ನಿಸಿ ಅಕ್ಕಿನ ಮಾತ್ರ ಪಡಿಲಿಕ್ಕಂದ್ರ ನನ್ನ ಹೆಸರು ಚಿರ್ಯಾಣ ಅಲ್ಲ.
ಅವನು ನಮ್ಮ ದೋಸ್ತ ಹಂಗೆ ಮಾಡವಲ್ಲ, ಹಿಂಗ್ಯಾಕೆ ಮಾಡಿದ ಯಾಮ ಶರಣ್ ಹಟ್ಟಿ ಅವನು.
ಯಾಕೋ ಎಲ್ಲಿ ಹೋಗಿದ್ದೆ?
ಯಪ್ಪ ಇಲ್ಲೇ ಊರ ಹೋಗಿನಳ,
ಏನಿತ್ತು ಕೆಲಸ?
ಕೆಲಸ ಇತ್ತಳಪ್ಪ. ಹಂಗ ಲಾಗೋಡೇನ ಈಡಂಗೆ ತರಿಸಿದಿಲ್ಲ?
ಏ ಪಿರಿ ಪಿರಿ ಮಂಗ್ಯಾನಂಗೆ ಅಡ್ಡಾಡಬೇಡ, ಈಡಂಗೆ ಎಲ್ಲ ಇನ್ನ ಎರಡು ಚೀಲ ಹಿರಿಯ ತಂದು ಹೋಗಿದ್ದೈತಿ. ಬರಾಬರ ಹೋದ್ ಹೊಲಕ್ಕೆ ಹಚ್ಚರದನ.
ಏನಪ್ಪ ಗುಳಿಗೆ ಎರಡು ಚೀಲ ತರಿಸಿದೆ?
ಏನ
ಬರೀ ಎಲ್ಲ ಗುಳಿಗೆನ ತರಿಸಿ ಹಿರಿಯ ತರಿಸ್ಬೇಕಲ್ಲ, ಇನ್ನೊಂದು ಎರಡು ಚೀಲ ಹೆಚ್ಚಿಗೆ.
ಎಲ್ ಅವ ತರಾಕ್ ಹೋಗ್ಯಾನ ಮಲ್ಯ?
ಏನು
ಹಾ ತರಾಕ್ ಹೋಗ್ಯಾನ. ನೀ ಯಾವನ್ ಜೋಡಿ ಕುಡಿದ್ ಮತ್ತ?
ಎಲ್ಲಿ ಯಾರ ಜೋಡಿ ಇಲ್ಲ, ಇಲ್ಲೇ ಊರ ಹೋಗಿನ ಅಂಗಡಿ ಹೋಗಿನ ಕೆಲಸ ಇತ್ತು.
ಆ ಚಿದಾನ್ ಜೋಡಿ ಹತ್ತು ಕುಡಿದೇನ?
ಏ ಇಲ್ಲಪ್ಪ, ಅವ್ನ ಜೋಡಿ ಹಾಕಿ ಕೊಡ್ಲಿ ಅಂತಾರ ದೋಸ್ತಿ ಎಲ್ಲ ಬಿಡ್ದ ನಾಳೆ ಈಗ.
ಹೋಗ್ ಹೋಗ್. ಹಾಂ ಹೋಗ
ಆಯ್ತು, ನಾನು ಹಸ್ತನು ಈಗ ಬಾಟ್ನ ಅದನ್ನ ಉಗಿದ್ ಬಿಟ್ಟನ್ ತಗೋ.
ಹೋಗ್ ಹೋಗ್.
ಆ ಬಾಟ್ನ ಬಾ ಅಂತೇಳ ಒಂದು ಲೇಟ್ ಮಾಡ್ಯಾನ ಅವ.
ಏನು ಸೇಮ್ ನಟ್ ಕಡ್ದು ನೆಗಲ ಹೊಡೆದವ್ರ ಗತೆ ಮಾತಾಡ್ತಾರೆ. ಅವನವನು ಇವ್ರ ವಯಸ್ಸಿನಾಗ ದಗದ ಮಾಡ್ತಿದ್ದು ದಗದ ನೆಲ ಗುದ್ದಿ ನೀರು ತೆಗೆದು ಹೊಲಸು ಸಡಿಸಿ ಮಾತಾಡ್ತಾನೆ.
ಲಕ್ಷ್ಮಿ,
ಹಾಂ ರೀ.
ಅದು ಅಡಿಗೆ ಅದ ಮಾಡಿದಿಲ್ಲ, ಮುಗ್ದೈತಿಲ್ಲ?
ಹಾಂ, ಅಡಿಗೆ ಎಲ್ಲ ಆಗೈತ್ರಿ, ಬರ್ರಿ ಊಟ ಮಾಡಂತ್ರಿ.
ಹಾಂ ಊಟ ಪಾಟ್ನ ಇಡು, ಲಾಗೋಡಿಗೆ ಯಾಕೆ ಹೋಗೋದೈತದ ಅಲ್ಲಿ ಪಾಟ್ನ ಲಾಗೋಡಿಗಿನು.
ಹಾಂ,
ಆ ಕಬ್ಬಿಣ ಹಾಕೋ ಹಂಗೆ ಎಲ್ಲ ಉಗಿದ್ದಿಲ್ಲ ಮಾನ್ಯ, ಕಂಡಾಪಟ್ಟಿ ಹೊಲಸಾಗಿದ್ದು.
ಒಗದ್ ಹಾಕಿ ನೋಡ್ರಿ, ನೀವೇನ್ ಚಿಂತೆ ಮಾಡಕ್ ಹೋಗ್ಬೇಡ್ರಿ. ಲಗುಟ್ನ ಊಟ ಮಾಡ್ಕೊಂಡ್ ಹೋಗುಣಂತ, ಮಳಮಾರ್ ದಿನ ಒಂದ್ ಐತಿ, ಬರ್ರಿ ಊಟಕ್ಕೆ ಕೊಡ್ತೀನಿ ಬರ್ರಿ.
ಊಟ ಮಾಡ. ಹಾಂ ಹಾಂ ಇಲ್ಲ ತೊಗೊಂಬ ಪಟ್ನ ಅಂಗಿನೂ ತೊಗೊಂಬ, ಎಲ್ಲಿ ಹಿಡ್ದಿ ನೋಡು ಅಂಗಿ.
ಹಾ.
ಏ ಬಾ ಪಟ್ನ. ಇದಕ್ಕ ಈಗ ಮೊದಲು ಏನು ಕಬ್ಬಿಗೆ ಹೋಗಿನೋ ಏನು ಅರಿಶಿನಕ್ಕೆ ಹೋಗಿನೋ?
ಅರ್ಶನಕ್ಕೆ ಹೋಗಿನಂತೀನ್ರಿ ನಾನಾರ.
ಅರಿಶಿನಕ್ಕೆ ಹೋಗಿನೋ?
ಹಾ.
ಹ್ಮ್, ಬಾ ಹಂಗಾರ ಹಂಗೆ ಹಾಕೋ.
ಹ್ಞೂ ನೋಡ್ರಿ, ಪಟ್ನ ಹೊತ್ತಾಕೈತ್ ಮತ್ತ ಹೊಡ್ದಂತ ಬರ್ರಿ.
ಮೊದಲ ಇದನ್ನ ಚೀಲ ಹೊರ್ಸ್ ಬಾ ಒಂದು.
ಹಾ ರೀ.
ಏ ಟವಲ್ ತಾ ಇಲ್ಲಿ, ಮತ್ತು ಗೋಣಿಗೆಲ್ಲ ಇದಾಕೈತಿ. ನೀ ಬುಟ್ಟಿ ತೊಗೊಂಬಂದ ಅದನ್ನ
ಯಾ ತಗೊಳ್ರಿ?
ಇದನ್ನ ತಗೋ. ಬಾ ಪಟ್ನ ಬಾ ನೋಡು.
ಹಾ ರೀ, ಬಂದೆ.
ಏನಪ್ಪ ಕಾಕಾಗ ಬೇರೆ ಹೆಣ್ ನೋಡತ್ ಹೇಳತ್ತನು, ನಾನು ಸೈಜ್ ಇದ್ರನ ಮದ್ವಿ ಮಾಡ್ತಾನ ನಾತಾನು, ಇಲ್ದ್ರ ಇಲ್ಲ ನಾತಾನು. ಇದು ಹೆಂಗ್ ಏನಪ್ಪ ಇದೇನು ತೋರಿಸ್ತಾನೋ ಇಲ್ಲ? ಇಲ್ಲ.
ಹ್ಞೂ ಬಾಪ ಬಾ. ಹಡಿಸಿ ಮಗನ ಒಂದು ಸವನ ಫೋನ್ ಮಾಡಿ ಕಡಾತಿ, ಹೆಣ್ಣು ಬೇಕು ಹೆಣ್ಣು ಬೇಕಂತೇಳಿ. ಯಾರು ಹೆಣ್ಣು ಕೊಡವ್ರು ನಿನಗೆ? ನಿನ್ನ ಸೈಜರ್ ನೋಡಿದೇನ ಮೈಸೂರು ದಸರಾಗದಾಗಿನ ಮತ್ತು ಸುಳ ಮತ್ತು ಆನೆಗಿದೆ ಹಡಿಸಿ ಮಗನ.
ನಮ್ಮ ಊರಾಗ ನಾ ಒಬ್ಬ ಅದನೋ ಕಾಕ.
ನಿಮ್ಮ ಊರಾಗ ನೀ ನಿನ್ನ ಪುರ್ತಕ ನೀ ಒಬ್ಬದಿ ಮಗನ.
ಇರ್ಲಿ ನಡಿ, ಅದ್ ಏನಾರ ಆಗೋತಕ್ ಹೆಣ್ ತೋರ್ಸ್ ನಡಿ.
ಹಂಗಲ್ಲ, ಒಂದು ಕ್ವಿಂಟಲ್ ಮೂವತ್ತೈದು ಕಿಲೋ ಇದು ನಿನಗೆ ಹೆಣ್ಣು ಯಾರು ಕೊಡ್ತಾರೋ? ಏ
ಹೆಂಗಾರ ಮಾಡಿ ಕೊಡ್ಸಕ್ ನೋಡಪ್ಪ.
ಏ ಇಂಥ ಹಡಿಸಿ ಮಕ್ಕಳ ಗಂಟೆ ಬೀಳ್ತಾರೆ ನಮಗೆ. ಅವ್ರ ಪಾವನ್ಯಾರ ಕಾಲ್ ಮಾಡಿ ಬಿಡುವಂಗ.
ಇಲ್ ತಗೋ ಕಾಕ, ಇದೊಂದ್ ಸತಿ ಹೆಂಗಾರ ಮಾಡಿ ಕೊಡ್ಸಕ್ಕೆ ನಡಿ.
ಈಗ ಒಂದು ಕೆಲಸ ಮಾಡಿ,
ಹೇಳ ಕಾಕ.
ಅಲ್ಲೇ ಒಂದು ಪಾವನ್ಯಾರ್ದು ಐತಿ, ಸ್ವಲ್ಪ ಕಪ್ಪ ಐತಿ ಹುಡುಗಿ, ದಪ್ಪ ಐತಿ, ನಡೀತೈತಿಲ್ಲ?
ಹಾ. ಏ ಬೇಕಾದಂಗಿರ್ಲೋ ಕಾಕ, ನಾ ಒಟ್ಟು ಹೆಣ್ಣಿದ್ರ ಸಾಕು.
ಹಾಂ, ಒಟ್ಟು ಹೆಣ್ಣು ಇದ್ರೆ ಸಾಕು ನಿನಗೆ. ಹಾಂ, ಹಂಗಿದ್ರ ಅದನ್ನ ನಿನ್ನ ನೋಡೇ ಬರೋ ನಡಿ.
ಹಾ ನಡಿ ಕಾಕ.
ಹಾಂ ಮಗನ, ಮಾನ್ಯ ನನ್ನ ಗಾಡಿ ಖರ್ಚು ಹಾಕ್ಸಿದ್ ನೋಡಿ, ರೊಕ್ಕ ತಂದಿಲ್ಲ.
ಹಾ. ಅದಾವ ಕಾಕ,
ಅದಾವ ಇಲ್ಲ ಮತ್ತೆ ಹೇಳ.
ಅದಾವ ಅದಾವ. ಹೋಗ ನಡಿಯಪ್ಪ, ಲಗುಟ್ ನಡಿ.
ನಿಲ್ಲೋ ಏ, ಎಟ್ಟು ಉರಿ ಐತೈತಿ ಒಳಗೆ ನೆಲ್ಲ. ಈಗ ಏನು ನೋಡಕ್ ಹೊಂಟೋದಲ್ಲ, ಅದ ಹುಡುಗಿನ ರಾಮ್ಯಾನ್ ರಾಮ್ಯ ಅದನಲ್ಲ ರಾಮ್ಯಾ, ಹಾ ಹಾ ರಾಮ್ಯಾಗ ನೋಡಕ್ ಹೋಗಿದ್ದು.
ಹಾ ಕಾಕ. ಅವ ಆರಾಮೇ. ಹಾ ಹಾ
ಕರ್ರಗದಾನು ಬಡಕದಾನು ಅಂದಳಕ್ಕೆ.
ಹಾ ಹಂಗಾರ ಒಪ್ತಾರ ಹಂಗಾರ ನಾನು ಹೊಲಿಗಿತ್ತೆ ಅದನು.
ಹಂಗ ಏನಿಲ್ಲ ಮಗನ, ದೇವ್ರ ನಿನ್ನ ಟೈಮ್ ಸರಳಿತ್ತಾರ ಒಪ್ತೈತಿ, ಬಂಗಾರ ಅಂತ ಹುಡುಗಿ ಐತಿ ನಡಿ.
ಬಾ ಕಾಕ, ಲಗುಟ್ ಒಂದಿಟ್ಟ ಭಾಳ ಅರ್ಜೆಂಟ್ ಮಾಡು.
ಹಾಂ, ಏನು ನೀನು ಸಂಜೆ ಮದ್ವೆ ಮಾಡ್ಕೊಂಬರ್ದು ಹೆಂಗಿಲ್ಲ ಯಾಕೆ ನಿಂದ? ನೀ ಎಲ್ಲ ಸಮಾಧಾನ ಮಾಡ್ಕೋ, ಹೆಸರು ಅಡಿಸಿ ಮಗನ.
ನಿಲ್ ನಡಿಯಪ್ಪ, ಲಗುಟ್ ನಡಿ, ನೋಡ್ಬೇಕು ಭಾಳ ಆತುರತಿ.
ಏ ನಾವು
ಕಾಕ ನಮಸ್ಕಾರ.
ನಮಸ್ಕಾರ.
ಯಾಕಡೆ ಹೊಂಟ್ರಿ ಕಾಕ?
ಯಾಕಪ್ಪ
ಯಾಕಿಲ್ಲ ಕಾಕ, ಹೊಂಟ್ರಿಲ್ಲ ಯಾಕೆ ಕೇಳಿ ನಾಳೆ.
ನಿನಗೆ ನಾಚಿಕೆರೆ ಹೆಂಗೆ ಬರ್ತೈತಿ ನನ್ನ ಜೋಡಿ ಮಾತು ಹೊಳ್ಳಿ ಮಾತಾಡಕ್ಕೆ?
ಹಾಂ,
ಏ ಕಾಕ, ಅದೆಲ್ಲ ಮುಗ್ದೈತ್ಲ, ಮುಗಿದ ಮ್ಯಾಲ ಕಾಲು ಬೀಳ್ಸ್ಕೊಂಡಿ.
ಕಾಲ್ ನಾ ಬೀಳ್ಸ್ಕೊಂಡಿಲ್ಲ, ನೀನಾಗಿ ಬಿದ್ದದಿ.
ಅದ್ ಅದೆಲ್ಲ ಮುಗ್ದೈತ್ಲ ಕಾಕ, ಹಿಂಗ್ ಸಿಟ್ಟು ಇಟ್ಕೊಂಡ್ರೆ ಹೆಂಗ ಹೇಳು?
ಹಂಗಲ್ಲೋ, ಮುಗೀತಂದ್ರೆ ನಿನ್ನ ಪುರ್ತಕ್ಕೆ ನೀರು, ನಮ್ಮ ಪುರ್ತಕ್ಕೆ ನಮ್ಮನ್ನ ಬಿಟ್ಬಿಡ.
ನಿನ್ ಸಸಿ ನನ್ನ ತಂಗಿ ಇದ್ದಂಗತ್ ನಾ ಅವತ್ತ ಒಪ್ಕೊಂಡನೆ. ಒಪ್ಕೊಂಡ್ ಕಾಲು ಬಿದ್ದು ಹೋಗೇನಪ್ಪ. ಈ ಇದ್ರ ಬದ್ರ ಇರಾವ್ರ ನಾವ ಜಗಳಾಡ್ಕೊತ ಕೂತ್ರ ನನ್ಗ ಅದನ್ನ ಕೆಲಸ ಮಾಡ್ಬಾರ್ದಾಗಿತ್ತ. ಮೊದಲ ಮಾಡಿ ತಪ್ಪು ಮಾಡಿನೆ, ಆ ತಪ್ಪಿಗೆ ನಾ ಕ್ಷಮೆನೂ ಕೇಳ್ನೆ. ಏನೋ ಒಂದ್ ಸಣ್ಣ ತಪ್ಪು ಮಾಡಿದನು ಈ ಅಳತಿ ದೂರ ಮಾಡ್ರೆ ಹೆಂಗ್ ಹೇಳ್ಕಾಕ ನೀನ?
ಸಣ್ಣ ತಪ್ಪಲ್ಲ, ಅದು ಭಾಳ ದೊಡ್ಡ ತಪ್ಪೈತಿ. ಅದನ್ನ ನಾವು ಸಣ್ಣದ ಮಾಡಿ ಮುಗಿಸಿದ್ದು ಇಟ್ಟ. ನಿನ್ನ ಜಾಗದಾಗ ಬ್ಯಾರೆದಾವ ಯಾವರಾಗಿರ ಕಡದ ಹೆಡ್ಗಿ ತುಂಬಿಡ್ತೀನಿ. ಇರ್ಲಿ ಬಿಡ, ಸುಧಾರಿಸಿದಿ ಸುಧಾರ್ಸ್. ದೇವ್ರು ನಿನಗೆ ಇದ ಬುದ್ಧಿ ಕೊಡ್ಲಿ. ಇವಂಗ ಹೆಣ್ಣು ನೋಡಕ್ ಹೊಂಟಾನೆ.
ಹಾ ಕಾಕ.
ಹಾಂ ಬರ್ತೇನೆ.
ಏ ಇಲ್ಲ ಕಾಕ, ನಂದಟ ದಗದೈತೆ ಇಲ್ಲಿ ಊರಾಗ, ನಾ ಹೊಕ್ಕನು, ನೀವು ಹೋಯ್ ಬರ್ರಿ.
ಏ ನಾವು ಇಬ್ಬರಾಗಿದ್ದು ಬಾಲ ಮತ್ತೆ ಹೋಗೋಣ.
ಏ ಇಲ್ಲ ಇಲ್ಲ ಹೋಯ್ ಬರ್ರಿ. ಹಂಗ ನನ್ ಕೆಲಸ ಇಲ್ದಾರ ಬರ್ತೀನಿ ಕಾಕ, ಕೆಲಸ ಐತಿ, ಅವ್ನ್ ಸಿದ್ಗ ಬರ್ತನತ್ ಹೇಳಿದನ, ಅಲ್ಲಿ ಹೊಂಟದನು, ನೀವು ಹೋಯ್ ಬರ್ರಿ.
ಹಾಂ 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 ಆತಳ, ಸುಧಾರಿಸಿದಿಲ್ಲ, ಇದ ಒಂದು ದೊಡ್ಡ ಖುಷಿ ನನಗೆ.
ಕಾಕ
ಮತ್ತೊಂದು ಖುಷಿ. ಏ ನಿಲ್ಲೋ ನಿನ್ನ ಹಿರ್ದಾಳ, ಏ ನಿಲ್ಲ, ಏ ನಿಲ್ಲ, ಸುಧಾರಿಸಿದಿಲ್ಲ, ಇದ ಒಂದು ದೊಡ್ಡ ಮಾತು ನನಗೆ ಭಾಳ ಖುಷಿ ಆತು. ನಾವು ಹೋಗಿ ಬರ್ತೋಳಂಗಾರ.
ಕಾಕ ಲಘುಚಿ ಹೋಗು ನಡಿ,
ನಾವು ಹಡ್ಡಿ ಒಂದಕ್ಕೆ ಎಲ್ಲಿ ಹಡ್ಸಿ. ಏಪ್ಪ ನೀ ನಡಿ ಉತ್ತಮ ನಡಿ.
ಬಡ ಬಡ ನಡಿ,
ಇವ್ ನಾವು ಏನು ಮಾಡತ್ತೀವ? ಏ ಪಿಸರ್ ಹಿಡ್ಸಿ ಮಗನ ನಡಿ.
ಲಘುಡ್ ತೋರ್ಸ್ ನಡಿಯಪ್ಪ.
ಅವನು ಮನಿ ಬಾಗಿಲು ಹಿಕ್ಕಿತ್ಲೆ ಕಾಕ ಹೆಣ್ ನೋಡಕ್ ಹೋದ. ಮನಿ ಬಾಗಿಲು ಹಿಕ್ಕೈತಿ ಅಂದ್ರೆ ಇವ್ರಿಬ್ರು ಹೊಲಕ್ಕ ಹೋಗಿರ್ತಾರ. ಹೆಂಗಿದ್ರು ಮುತ್ತುನು ಮಾತಾಡ್ಸೀನಿ, ಕಾಕಾನು ಮಾತಾಡ್ಸೀನಿ. ಮನಿ ಬಾಗಿಲು ಹಿಕ್ಕೈತಿ ಅಂದ್ರೆ ಇವ್ರು ಹೊಲ್ದಾಗ ಇರ್ತಾರೋ, ಹೊಲಕ್ಕ ಹೊಕ್ಕನ. ಅವ್ನ ಅವನ ಆಕಿನ ನೋಡು ತಕ ಒಟ್ಟ ಮನಸ್ಸಿಗೆ ಸಮಾಧಾನ ಆಗ್ವತ್ ನನಗರೆ.
ನಿಮ್ಮ ಹಿರ್ದವಳನ್ನ ಹಡ್ಡಿ ಒಂದಕ್ಕ. ಛೇ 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 ಛೇ.
ಏ ಚೆಲ್ಲ ನನ್ನ ಹಟ್ಟೆಗೂಡ್ರ ಅಬ್ರೂಲೆ ಹೋಗ್ತಿರ ಏನಿಲ್ಲ. ನಮ್ಮ ಹಸು ತಲೆ ಬಸಲೆ ಗಂಡ ಇಲ್ಲದ ಮಗಳು ಅಂತೇಳಿ ಕೇಳಿ ಹಂಗ್ಸಾಕಿನ್ಯ ಅಂತ ಅವ್ನ್ ಕರ್ಕೊಂಡ್ ಬಂದೆ. ನನ್ನ ಮಗಳು ಒಂದ ರಾತ್ರಿ ಕೊಂದೊಗಿಬೇಕಂತ ಮಾಡಿದ್ರು. ನಮ್ಮ ಹೌದಿಗೆ ನಾನು ಹಾಟ್ ಅಡಿಸಲಿ.
ಮಗನ ಬಾ ಇಲ್ಲಿ ಬಾ. ಇಡು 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 ಇಡು.
ಇಡು.
ಏಯ್!
ಹಡಿಸಿ ಮಗನ ಊರ್ ಪಿಸ್ರ ಹಡಿಸಿ ಮಗನ ಏನು ಯಾಕಡೆ ಅವ ಹಡಿಸಿ ಮಗ ಗಂಟು ಬಿದ್ದು ನೀನ್ ಹಿಡ್ದವನ ಅಡ್ಡಿ. ಮೊದಲ ನಾನು ನಿನಗೆ ಹೆಣ್ಣು ನೋಡಕ್ ಬರ್ದು ಬಂದೇನು. ಏ
ಬ್ಯಾರೆ ಕಡೆ ಹೋಗೋ ನಡಿಲ.
ಬೇರೆ ಕಡೆ ಈಕಿನ ಬಟ್ಟಿಗಿನ ಈಕಿನ ಇದನ್ನ ರೇಬಿಸ್ ಬಿಡ್ಲೇನತ್ತನ್ನ. ಏನು ಆ ನೋಡಿ ಆ ಹುಡುಗಿ ನೋಡ್ರಿ ಚಂದಾಳ ಗೊಂಬೆ ಹಂಗೈತೆ. ಇನ್ನೊಂದ್ ಸ್ವಲ್ಪ
ಇವ್ ನೋಡ್ರಿ ಅನಿ ಮಿರಿಗಿತ್ತಿದಾನ.
ಆಕಿ ತೂಕ ಕೇಳಿ ಒಂದ ಆಯ್ತೆ ಹೇಳ್ಬೇಕಲ್ಲ ಒಂದ್ ಅರವತ್ತೈದು ಎಪ್ಪತ್ತ ಒಂದ್ ಕ್ವಿಂಟಲ್ ಮೂವತ್ತು ಕಿಲೋ ಅದೇನಂತ ಹೇಳ್ತಾನ. ಒಟ್ಟಾರು ಹೆಣ್ಣು ಯಾರ ಏನ್ ಆಕಾರ ವಿಕಾರ ಆಗಿತ್ತು ನಿಂದ.
ನಡಿಪ ಮತ್ ಬ್ಯಾರೆ ಕಡೆ.
ಛೇ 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 ಛೇ. ಹೋಗೋ ನಾವು ಅಡ್ಡಿ ಒಂದಕ್ಕೆ.
ಆ ಹಿರಿ ಮನುಷ್ಯ ಬಂದಾನಂತ ಹೇಳಿ ಸುಮ್ಮಿದ್ರ ಮತ್ತೆ ನಾ ಇಲ್ಲೇನ್ ಹಚ್ಚಾರಿ ಪಾಚಿ?
ಏ ನಿಮ್ಮ ಹಿರ್ದವನ ಅಡ್ಡಿ ನಡ್ರಿ.
ಅರಿಶಿಣದಂತೂ ಆತಿದ ಕೈಬಿಗ ತತ್ತ ಉಗದ ಬಿಡ್ನು ಪೂರ.
ಹಾ ರೀ, ಮತ್ ಒಯ್ಯಿನಂತ ಮಾವಾರ್ ಹೇಳಿದಾರ, ಎಲ್ಲಾ ಮುಗ್ಸೇ ಬಿಡ್ರಿ, ಬಿಡಾಕ್ ಹೋಗ್ಬೇಡ್ರಿ, ನಾಳೆ ನಾಡ್ದ ಅಂತ ಅನ್ಕೊಂಡ್ ಕೂತ್ರ ಹಂಗ ಕುಂತ ಬಿಡುದ. ಇದಕ್ಕ ಒಗದ್ ಬಿಡುನಂತ್ರಿ.
ಅವನು ನಮ್ಮ ಅಪ್ಪ ಹೇಳ್ತಾನ, ಬಸ್ ಸ್ಟ್ಯಾಂಡ್ದಾಗ ತಿರ್ಗ್ಯಾಡ್ಕೊತ್ ಕುಂತಾನ, ಕಲ್ಯಾ ಬರ್ತಾನು ಮಲ್ಯ ಬರ್ತಾನು, ಅವ ಬರ್ತಾನು ಇವ್ ಬರ್ತಾನು ಅಂತ ಹೇಳ್ತಾನ. ಎಲ್ಲಿ ಯಾವ ಬರ್ತಾನೋ ಯಾರ್ ತಾಸತ್
ಯಾರು ಬರುದಿಲ್ಲ, ಯಾರು ಬರಂಗಿಲ್ಲ ರೀ. ಪಟ ಪಟ ಹೋಗಿ ತೊಗೊಂಬರೋಗ್ರಿ, ಮತ್ ಮರ್ಮಾರ್ ದಿನ ನೋಡ್ರಿ ಇಲ್ಲಿ ಮಾಡಾಕೈತಿ, ಹೋಗ್ರಿ ಪಟ್ನ.
ನೋಡ್ಲ ಎಷ್ಟ್ ಚಂದ ಹೇಳಿದ್ ನೋಡಿದೆ ಇಲ್ಲಿ. ಮಲ್ಯ ಬರಾತಾನು ಬರಾತಾನು ಎರಡು ಆಳರ್ ಹಿಡ್ಕೋ ಅಂತ ಹೇಳ್ತಾನ. ಏನ್ ಆಳ್ ಹಿಡ್ಕೋತಾರೋ ಒಟ್ ಹೇಳ್ಕೋತ ಮನ್ಯಾಗ ಕುಣ್ತಾನ ಹಂಗ.
ಯಾ ಅವ್ರ ಕುಂಡ್ತಾರ, ಯಾರು ಬರಂಗಿಲ್ರಿ.
ಇಲ್ಲಿ ದುಡ್ದು ನಾವು ಸಾಯುದು.
ಪಟ ಪಟ ಹೋಗ್ರಿ, ಮತ್ ಮಳಿ ಬಂತ ಅದು ಹಾಳಾಕೈತಿ. ಅದೊಂದ್ ಚೀಲ ತಗೊಂಬರೋಗ್ರಿ.
ಇದಕ್ಕೂ ಉಗದ ಬಿಡ್ನು ಇಲ್ಲಿ.
ಹ್ಞೂ, ಒಯ್ಯನಂತ ಹೋಗ್ರಿ.
ಹಂಗಾರ ಅದ್ನ ಚೀಲ ಹೊತ್ಕೊಂಡ್ ಬರ್ತಾನ, ನೀ ಇಲ್ಲೇ ಕುಣ್ತಿ?
ಹ್ಮ್, ಆಯ್ತು.
ಹಾ ತೊಕೊಂಡ್ ಹಂಗಾರ ಬಾಯ್ನಿ ವಾದಾಮ್ ತೊಗೊಂಬರ್ತ ನೋಡ್.
ಹ್ಮ್.
ಅವನು ನಮ್ಮ ದೋಸ್ತ ಒಬ್ಬ ಚಂಜಿಗರ್ಸಿ ಭೇಟಿ ಹಾಕಂದಾನ. ಇವತ್ತ ಪಾರ್ಟಿ ಮಾಡೋದೈತಿ. ಈ ಕೆರ ಈಗ ಉಗಿನೋನಾತಾಳ ಚಂಜರ ಆಗೈತಿ. ಬರೀ ನಮ್ಮ ಅಪ್ಪರಿಂದರೆ ದಗದ್ ಇದ ಆತ್, ಬರೀ ಅವ ಬರ್ತಾನ ಇವ್ ಬರ್ತಾನ ಅಂತ ಹಡ್ಸಿ ಮಗ.
ಮುತ್ತು ಏರಿಯ ನಾನು ನೋಡಿದ್ದಂದ್ರ ಮತ್ತ ಅವನು ವಿಶ್ವಾಸ ಕಳ್ಕೊಂಡ್ಬಿಡ್ತಿದ್ನೆ. ನೋಡ್ಲಿಲ್ಲ ದೇವ್ರ, ಅದೊಂದು ಚಲೋ ಆತು. ಇವ್ ಅನ್ಕ ಮನಿಗೆ ಹೋದ, ಇವ್ ಮನಿಂದ ವಾಪಸ್ ಬರ್ರಾಗ ನನ್ನ ಕೆಲಸನ ಮುಗಿಸ್ಕೊಂಡ್ಬಿಡ್ತಾನೆ.
ಎಷ್ಟೊತ್ತಾತ್ ಈ ವಾರ ಹೋಗ್ಯಾರ, ಇನ್ನ ಯಾವಾಗ ಬರ್ತಾರೇನ. ಪಟ ಪಟ ಎದರ್ ಮುಗಿಸ್ಕೊಂಡ್ರಬೇಕಂದ್ರ ಮಳಿ ಏನ್ರ ಬಂತಂದ್ರ ಎಲ್ಲಾ ಹಾಳಾಗ್ ಹೋಕೈತಿ. ಮಾವಾರ್ ಕಡೆ ಬೈಸ್ಕೊಳ್ ತಪ್ಪಂಗಿಲ್ಲ ಮತ್ತ. ಇದು ಒಂದ್ ನೀಟ್ ಹೇಳಿರು ಬುದ್ಧಿನೇ ಇಲ್ಲ ಯಾವಾಗ್ಲೂ.